ಗಣಪತಿ ಪ್ರತಿಯೊಬ್ಬರಿಗೂ ಬಹಳನೇ ಇಷ್ಟ ಆಗುವಂತಹ ದೇವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಗಣಪತಿ ಅಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗೋದು ಡೊಳ್ಳು ಹೊಟ್ಟೆ, ಆ ಸೊಂಡ್ಲು, ಆ ಮುದ್ದು ಮುಖ, ಗಣಪತಿ ತುಂಟಾಟ, ಅವನ ಶಕ್ತಿ, ಇದು ಪ್ರತಿಯೊಂದು ನೆನಪಾಗತ್ತೆ ಅಲ್ವಾ? ಈ ವರ್ಷದ ನಮ್ಮನೆ ಗೌರಿ ಗಣಪತಿ ಹಬ್ಬನ ಬಹಳನೇ ಸರಳವಾಗಿ, ಸುಂದರವಾಗಿ, ಭಕ್ತಿಪೂರ್ವಕವಾಗಿ ಆಚರಿಸಿದ್ವಿ. ಗಣಪತಿ ಭೋಜನ ಪ್ರಿಯ ಅಂತ ಹೇಳ್ತಾರೆ. ಎಷ್ಟು ಥರ ನೈವೇದ್ಯ ಮಾಡಿದ್ರು ಅವನು ಪ್ರೀತಿ. ಸೊ ಏನು ಮಾಡ್ತಾರೆ ಪ್ರತಿಯೊಬ್ಬರು ಗಣಪತಿ ಹಬ್ಬದಲ್ಲಿ ಗಣಪತಿಗೆ ಇಷ್ಟ ಅಂತ ಹೇಳಿ ಎಷ್ಟೋ ಬಗೆ ತಿಂಡಿಗಳನ್ನೆಲ್ಲ ಮಾಡಿ ನೈವೇದ್ಯಕ್ಕೆ ಇಡ್ತಾರೆ. ಪ್ರೀತಿ ಭಕ್ತಿಯಿಂದ ಒಂದು ಗರ್ಕೆ ಹುಲ್ಲು ಅರ್ಪಿಸಿದ್ರು ಭಗವಂತ ಸ್ವೀಕರಿಸ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಅವ್ರವ್ರ ಶಕ್ತಿ ಅನುಸಾರ ಗಣಪತಿಗೆ ಏನೇನು ಪ್ರಿಯವಾಗಿರುತ್ತೋ ಅದೆಲ್ಲ ಮಾಡಿ ಹಬ್ಬ ಮಾಡಿರ್ತೀರ ನೀವೆಲ್ಲರೂ ಅಲ್ವಾ? ಈ ವರ್ಷ ನಮ್ಮನೆಯಲ್ಲಿ ಗಣಪತಿ ಹಬ್ಬ ಹೇಗೆ ಆಚರಿಸಿದ್ವಿ, ಏನೇನು ಮಾಡಿದ್ವಿ ಅಂತೆಲ್ಲ ಒಂದು ಲಾಂಗ್ ವಿಡಿಯೋ ಇವತ್ತು ಪೋಸ್ಟ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ, ಫ್ರೀ ಇದ್ದರೆ ಒಂದ್ಸಲಿ ಚೆಕ್ ಮಾಡಿ ಆಯಿತಾ?